ಏಯ್! ಗೀತಾ, ಬೇಡ ಬೇಡ, ನನ್ನನ್ನು ಕೆರಳಿಸಬೇಡ ಎಂದು ಹೇಳಿದರು. ನನ್ನನ್ನು ಕೆರಳಿಸಿ ನಿನ್ನ ಶೀಲವನ್ನೇ ಕಳೆದುಕೊಳ್ಳೋದಂತೆ ನಿನ್ನ ಪ್ರಾಣವನ್ನೇ ಕಳೆದುಕೊಂಡಿಯಲ್ಲೋ ಈ ಅಗ್ನಿಗೌಡನ ಕೈಯಿಂದ. ಈ ಅಗ್ನಿಗೌಡನ ಅರಮನೆಗೆ ಬಂದು ನನ್ನ ಬಂಗಾರದ ಮಂಚದ ಮೇಲೆ ಮಲಗಿಕೋ ಹಾಯಾಗಿ ಎಂದು ಹೇಳಿದ್ರ. ನನ್ನ ಬಾಯಿ ಮಾತಿಗೆ ಬಗ್ಗದೆ ನಿನ್ನ ಮನೆಯಲ್ಲಿಯೇ ನಿನ್ನ ಶೀಲವನ್ನ ಕಳೆದುಕೊಂಡೆ. ಲೇ ಸೀನಿಯಾ, ನಾ ಆಸೆ ಪಟ್ಟಿರುವ ನಿನ್ನ ಹೆಂಡತಿಯ ಮೈಸುಖ ಹೀರಿದೆ. ಇನ್ನು ಮುಂದೆ ಆ ನಿನ್ನ ತಮ್ಮ ನರಸಿಂಹನನ್ನ ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಲು ಬಿಟ್ಟು ನಿನ್ನ ತಮ್ಮ ಕಾರ್ತಿಕನನ್ನ ನನ್ನ ಕೈವಶ ಮಾಡಿಕೊಂಡು ನನ್ನ ಕಾಲು ಕೆಳಗೆ ದುಡಿಸಿಕೊಂಡು ನಂತರ ಪ್ರಿಯಳ ಕೈಯಿಂದ ನಿನ್ನನ್ನು ಕೊಲೆ ಮಾಡಿಸದೆ ಬಿಡಲಾರ ಈ ಅಗ್ನಿಗೌಡ. ಚೌಡಯ್ಯ, ಲೇ ಚೌಡಯ್ಯ,
ಏನಾತ್ ಹೇಳ್ರಿ ಅಪ್ಪ ಗೌಡ್ರ?
ಆ ಕಾರ್ತಿಕನಿಗೆ ಬರಲಿಕ್ಕೆ ಹೇಳಿದೆಯೋ ಇಲ್ಲ
ಯಪ್ಪ ಗೌಡ್ರ, ನಸಿಕನಾಗ ಐದು ಗಂಟೆ ಕರೆ ಕರೆ ಈ ಗುಡಿ ತಿಕ್ಕ ವಾಕಿಂಗ್ ಹೋಗೇನ್ರಿ. ಎಮ್ಮೆ ರಾತ್ರಿ ಬೆಳ್ಳ ಬೆಳ್ಳಗ ನಿದ್ದೆ ಮಾಡ್ಕೊಳ್ತ ಎಮ್ಮೆ ತೊಂದ ಅಂದನೇ ಯಾರು ತೋಟ ಹೊಂಟಿದ್ರಿ. ಎಲ್ಲ ತಿಳಿಸಿ ಹೇಳಿ ಬಂದನ್ರಿ ಅವಾಗ. ಇನ್ನೇನು ಈ ಟ್ರ್ಯಾಕ್ ಬರ್ಬೋದು ಗೌಡ್ರ.
ಹಾ ಚೌಡಯ್ಯ, ಪ್ರಿಯ ಯಾವಾಗ ಬಂದಳು?
ಗೌಡ್ರ ಸಂಜೆ ಮಾಡಿ ಏಳುವರೆ ಎಂಟಾಗಿತ್ರಲ್ಲ ಬಂದಳ್ರಿ.
ಜಾಕೀರ್, ಲೇ ಜಾಕೀರ್,
ಹೇಳಿ ಗೌಡ್ರಿ.
ನೀನು ಈ ಪಾರ್ಟಿಯಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆಂದ್ರೆ ಅತಿಥಿಗಳು ಯಾವ ಟೈಮ್ನಲ್ಲಿ ಹೇಗಿರ್ತಾರಂತ ಗೊತ್ತಾಗೋದಿಲ್ಲ.
ನೀವು ಅದರ ಚಿಂತೆ ಬಿಟ್ಟು ಬಿಡಿ ಗೌಡ್ರಿ. ಈ ಜಾಕೀರ್ ಇರುವವರೆಗೂ ಇಲ್ಲಿ ಯಾರಿಗೂ ಏನೂ ಆಗೋದಿಲ್ಲ.
ಜಾಕೀರ್, ಮೆಚ್ಚಿಕೊಂಡೆ ಈ ನಿನ್ನ ಗಂಡದೆಯ ಮಾತನ್ನು. ನಿನ್ನಂತ ಬಾಡಿಗಾರ್ಡ್ ನನ್ನ ಜೊತೆ ಇದ್ದುದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಏ ಜಾಕೀರ್, ಆ ಬಡಬಿಕಾರಿ ನರಸಿಂಹನ ತಲೆ ನನಗೆ ಬೇಕಾಗಿದೆ. ಸ್ವಲ್ಪ ದಿನದಲ್ಲೇ ಅವನ ತಲೆಯನ್ನು ತೆಗೆಯೋಣ.
ಆ ನರಸಿಂಹನ ತಲೆ ತೆಗೆಯೋ ಜವಾಬ್ದಾರಿ ನನ್ನದು. ನೀವು ಎಂದು ಆರ್ಡರ್ ಮಾಡ್ತೀರೋ ಅವನ ತಲೆ ತೆಗೆದು ನಿಮ್ಮ ಕಾಲು ಕೆಳಗೆ ಇಡುತ್ತೇನೆ.
<laughs> ತಮ್ಮ ಜಾಕೀರ, ಅದನ್ನ ಕ್ವಾಣಿನ ತಲೆ ಮಾಡಿದಿ ಕಡದ್ ತೆಗೆದಿಡಾಕ. ಅವನವನ ಹರಿಯಾಗ ಲಕ್ಕಾಯಿ ಗುಡಿ ಮುಂದೆ ಕ್ವಾಣನ್ ಚೆನ್ನ ನೋಡಿ ಏನ ನನ್ನ ಕಾಲ್ ನಡ್ಗಾಕತ್ತಾವ. ಜರ ಲಾಗ ತೆಪ್ಪಿರ ಆ ನರಸಿಂಹನ ಕೊಡ್ಲಿ ಬಾಯಿಗೆ ಅನಾಹುತ ಆಗೋದು ಬೇಡ. ಸ್ವಲ್ಪ ಇದ್ರ ಬದ್ದಲ್ಲ ಪ್ಲಾನ್ ಮಾಡೋಣ್ರಿ.
ಏ ಚೌಡಯ್ಯ,
ಗೌಡ್ರ,
ಈ ಪಾರ್ಟಿಗೆ ಏನೇನು ಬೇಕೋ ಎಲ್ಲ ರೆಡಿ ಇದೆ ತಾನೆ?
ಬಹು ಬಹು ರೆಡಿ ಐತ್ರಿ ಗೌಡ್ರ.
ಗೌಡ್ರೆ, ಇನ್ನು ಕಾರ್ತಿಕ್ ಬಂದಿಲ್ಲವೇ?
ಇನ್ನೂ ಬಂದಿಲ್ಲ ಕೀರ್ತಿರಾಜ್. ಆ ಕಾರ್ತಿಕನೇ ಈ ಪಾರ್ಟಿಗೆ ಮುಖ್ಯವಾದ ಸೂತ್ರಧಾರಿ. ಅವನೇ ಈ ಪಾರ್ಟಿಗೆ ಇಲ್ಲವೆಂದ್ರೆ ಆ ಬಡಬಿಕಾರಿ ಶ್ರೀನಿವಾಸನ ಮನೆಯನ್ನ ಸರ್ವನಾಶ ಮಾಡುವುದು ಯಾವಾಗ? ಜಾಕೀರ್.
ಹೇಳಿ ಗೌಡ್ರಿ, ನನ್ನಿಂದ ಏನ್ ಕೆಲಸ ಆಗ್ಬೇಕು?
ಆ ಶ್ರೀನಿವಾಸನ ತಮ್ಮ ಕಾರ್ತಿಕನನ್ನ ಕರೆದುಕೊಂಡು ಬಾ.
ಈಗಲೇ ಹೋಗಿ ಕರೆದುಕೊಂಡು ಬರ್ತೀನಿ ಗೌಡ್ರಿ.
ಕೀರ್ತಿರಾಜ್, ನೀನು ಸಹ ಈ ಪಾರ್ಟಿಯಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಆ ನರಸಿಂಹ ಈ ಪಾರ್ಟಿಗೆ ಯಾವಾಗ ಬೇಕಾದ್ರೂ ಬಂದು ನಾಶ ಮಾಡಬಹುದು. ಕೀರ್ತಿರಾಜ್, ಈ ಸಭೆಗೆ ಯಾವ ತೊಂದರೆನೂ ಆಗಬಾರ್ದು. ಬಂದ ಅತಿಥಿಗಳೆಲ್ಲ ಪಾರ್ಟಿ ಮುಗಿಸಿಕೊಂಡು ಯಾವ ತೊಂದರೆ ಇಲ್ಲದೆ ಮನೆ ಸೇರ್ಬೇಕು.
ಈ ಪಾರ್ಟಿ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ ಗೌಡ್ರಿ. ಹೊರಗಡೆ ಸಾಕಷ್ಟು ರೌಡಿಗಳನ್ನು ಅರಮನೆ ಸುತ್ತಲೂ ನಿಲ್ಲಿಸಿ ಬಂದಿದ್ದೇನೆ. ಒಳಗಡೆ ಒಂದು ನರಪಿಳ್ಳಿನೂ ಬರುವುದಿಲ್ಲ.
ಕೀರ್ತಿರಾಜ್, ಇವನ್ಯಾಕೆ ಬಂದು ನಾವು ಇಲ್ಲಿಗೆ ಈ ದಿನೇಶ್?
ಗೊತ್ತಿಲ್ಲ ಗೌಡ್ರಿ. ಚೌಡಯ್ಯ, ಇವನಿಗೆ ಪಾರ್ಟಿಗೆ ಬರ್ಲಿಕ್ಕೆ ಹೇಳಿದ್ದೇನು?
ಹೇ, ನಾ ಯಾಕೆ ಹೇಳ್ರಿ ಅಪ್ಪ ಇವಾಗ ಅವನು ನನಗ ಪುರೋಟ ಆಗೋದ ಇನ್ನ ನಿಮ್ಗೆ ಹೇಳುದ್ರಿ.
ನಮಸ್ಕಾರ ಗೌಡ್ರಿಗೆ.
ಓಹೋ, ಬರಬೇಕು ಬರಬೇಕು ದಿನೇಶ್. ಈ ಪಾರ್ಟಿಗೆ ಬಂದಿದ್ದಕ್ಕೆ ನಮಗೆ ತುಂಬಾ ಸಂತೋಷವಾಗುತ್ತಿದೆ.
ಪಾರ್ಟಿ? ನೋಡು, ನಾನು ಪಾರ್ಟಿಗೆ ಬಂದಿಲ್ಲ ಗೌಡ್ರಿ. ನಾನು ಕಾರ್ಮಿಕರ ಸಂಘದ ಅಧ್ಯಕ್ಷನಾಗಿರೋದ್ರಿಂದ ತಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಕಾರ್ಮಿಕರಿಗೆ ತಾವು ಐದು ವರ್ಷಗಳಿಂದ ಬೋನಸ್ ಹಣವನ್ನ ಕೊಡುತ್ತಿಲ್ಲ ಎಂದು ಕೇಳಿ ಆ ಬೋನಸ್ ಹಣವನ್ನ ಕೇಳಲು ಬಂದಿದ್ದೇನೆ ಗೌಡ್ರಿ.
ಲೇ ದಿನೇಶ್, ನಿಮಗೆ ಬೋನಸ್ ಕೊಡುವ ರೂಲ್ಸ್ ನಮ್ಮ ಫ್ಯಾಕ್ಟರಿಯಲ್ಲಿ ಇಲ್ಲ. ನಿಮಗೆ ಬೋನಸ್ ಕೊಡಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ? ಏಕೆ ಸಾಧ್ಯವಿಲ್ಲ ಗೌಡ್ರಿ?
ಲೇ ದಿನೇಶ್, ನಮ್ಮ ಫ್ಯಾಕ್ಟರಿ ಪ್ರಾರಂಭವಾದಾಗಿನಿಂದ ಯಾವ ಕಾರ್ಮಿಕರಿಗೂ ಬೋನಸ್ ಕೊಡ್ತಾ ಬಂದಿಲ್ಲ. ಅದಕ್ಕೆ ನಿಮಗೂ ಬೋನಸ್ ಕೊಡಲಾಗುವುದಿಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಿಮ್ಮ ಗೊಡ್ಡ ಬೆದರಿಕೆಗೆ ಹೆದರಿ ಹೋಗುವನು ನಾನಲ್ಲ ಗೌಡ್ರೆ. ಕಾರ್ಮಿಕರಿಗೆ ಕೊಡಬೇಕಾದ ಬೋನಸ್ ಹಣವನ್ನು ತೆಗೆದುಕೊಂಡು ಹೋಗಲು ಬಂದಿರುವೆ.
ಲೇ ಬಡಕೊನೆ, ಸುಮ್ಮನೆ ನಮ್ಮ ಮಾತು ಕೇಳಿ ಹೊರಟು ಹೋಗ್ತೀವೋ ಇಲ್ಲ ಕಂಬಿಗೆ ಕಟ್ಟಿಸಿಕೊಂಡು ಸಾಯ್ತೀಯೋ? ಸುಮ್ಮನೆ ಜೀವಂತವಾಗಿ ಹೋಗು, ಹೆಣವಾಗಿ ಹೋಗಬೇಡ.
ಹೋಗ್ತೀನಿ ಕೀರ್ತಿರಾಜ್, ಹೋಗ್ತೀನಿ. ಹೋಗೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ತೀನಿ. ಇವತ್ತು ನೀವೆಲ್ಲ ಅಗರ್ಭ ಶ್ರೀಮಂತಿಕೆಯಿಂದ ಈ ನಾಡಿನಲ್ಲಿ ಮೆರೆಯುತ್ತಿರುವುದು ಆ ಕೂಲಿ ಕಾರ್ಮಿಕರು ದುಡಿದು ಕೊಟ್ಟ ಹಣದಲ್ಲಿ ಎನ್ನುವುದನ್ನ ಮರ್ತಿದ್ದೀರಿ ಅಂತ ಕಾಣ್ತಾ ಇದೆ. ಅದಲ್ಲದೆ ಅವರ ದುಡಿದು ಕೊಟ್ಟ ಹಣದಲ್ಲಿಯೇ ಇವತ್ತು ನಿಮ್ಮ ಹೊಟ್ಟೆಯನ್ನು ನೀವು ತುಂಬಿಕೊಳ್ತಾ ಇದ್ದೀರಾ. ಅವರಿಗೆ ನ್ಯಾಯಯುತವಾಗಿ ಕೊಡಬೇಕಾಗಿರ್ತಕ್ಕಂಥ ಬೋನಸ್ ಹಣವನ್ನ ಕೊಟ್ಟು ಬಿಡಿ. ಇಲ್ಲವಾದಲ್ಲಿ ಆ ಎಲ್ಲ ಕಾರ್ಮಿಕರನ್ನು ಕೂಡಿಸಿಕೊಂಡು ಸ್ಟ್ರೈಕ್ ಮಾಡಬೇಕಾಗುತ್ತೆ. ಜೊತೆಗೆ ಈ ವಿಷಯವನ್ನ ಸರ್ಕಾರಕ್ಕೂ ತಿಳಿಸ್ಬೇಕಾಗುತ್ತೆ.
ಆಯ್! ಸರ್ಕಾರಕ್ಕೆ ತಿಳಿಸ್ತೀಯಾ?
ನೀನು ಈ ಅರಮನೆಯಿಂದ ಹೊರಗೆ ಹೋದ್ರೆ ತಾನೇ ಸರ್ಕಾರಕ್ಕೆ ತಿಳಿಸ್ತೀಯ.
ಯಪ್ಪ ಯಪ್ಪ ಗೌಡ್ರ ಇಳಿಸ್ರಿ, ಹಿಂದ್ ಬರ್ರಿ ಹಿಂದ್ ಬರ್ರಿ ಹಿಂದ್ ಬರ್ರಿ.
ಹೌದು, ಚೌಡಯ್ಯ ಹೇಳಿದಂತೆ ಇವನನ್ನ ಮನೆಗೆ ಕಳಿಸಿ ಇನ್ನೊಂದು ದಿನ ಬಾ ಅಂತ ಹೇಳಿ ಇವನ ಕಥೆಯನ್ನು ನಮ್ಮ ಫ್ಯಾಕ್ಟರಿಯ ಬಾಯ್ಲರ್ದೊಳಗೆ ಸಿಲುಕಿಸಿ ಇವನನ್ನ ಪುಡಿ ಪುಡಿಯನ್ನಾಗಿ ಮಾಡಿ ಇವನ ಪ್ರಾಣ ತೆಗೆದು ಬಿಡುವುದು ಒಳ್ಳೆಯದು. ಹಾ ದಿನೇಶ್,
ಏನಾಯ್ತು ಹೇಳಿ ಗೌಡ್ರೆ?
ನಾವೆಲ್ಲರೂ ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿ ಇನ್ನೊಂದು ವಾರದಲ್ಲಿ ನಿಮಗೆ ಕೊಡಬೇಕಾದ ಬೋನಸ್ ಕೊಡ್ತೀವಿ. ನೀವೇನು ಕಾನೂನಿನ ಮೆಟ್ಟಲು ಹತ್ತೋದು ಬೇಡ.
ಆದಷ್ಟು ಬೇಗ ಒಂದು ಒಳ್ಳೆಯ ನಿರ್ಧಾರವನ್ನು ಮಾಡಿಕೊಂಡು ಆ ಕಾರ್ಮಿಕರಿಗೆ ಕೊಡಬೇಕಾದ ಬೋನಸ್ ಹಣವನ್ನ ಕೊಟ್ಟು ಬಿಡಿ ಗೌಡ್ರೆ. ನಾನಿನ್ನು ಹೋಗಿ ಬರ್ತೇನೆ.
ದಿನೇಶ್, ಹಾಗೆ ಹೋಗಬೇಡ, ಪಾರ್ಟಿ ಮುಗಿಸ್ಕೊಂಡು ಹೋಗು.
ಪರವಾಗಿಲ್ಲ ಗೌಡ್ರೆ, ನನಗೆ ಈ ಪಾರ್ಟಿಗಳಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಅದಲ್ಲದೆ ನೀವು ಮುಂದುವರಿಸ್ಕೊಳ್ಳಿ, ನನಗೆ ಬೇರೆ ಕೆಲಸವೂ ಇದೆ.
ದಿನೇಶ್, ಕೆಲಸ ಎಲ್ಲರಿಗೂ ಇದ್ದೇ ಇರುತ್ತೆ, ಪಾರ್ಟಿ ಮುಗಿಸ್ಕೊಂಡು ಹೋಗುವ.
ಗೌಡ್ರೆ, ಕಾರ್ತಿಕ್ ನಾನು ಕರೆದುಕೊಂಡು ಬಂದಿದ್ದೇನೆ.
ಕಾರ್ತಿಕ್, ಹಾಗೆ ಹೋಗ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು ಸಾವುಕಾರ್ರೆ, ಮನೆಯಿಂದ ಆಫೀಸ್ಗೆ ಹೋಗಿ ಬರ್ಬೇಕಾದ್ರೆ ಸ್ವಲ್ಪ ತಡವಾಯ್ತು. ಹಾ ದಿನೇಶ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ ಕಾರ್ತಿಕ್, ನೀವ್ ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೇನೆ ದಿನೇಶ್ ಸರ್.
ಕೀರ್ತಿರಾಜ್, ಪ್ರಿಯಾ ರೆಡಿ ಆಗಿದ್ದಾಳೆ ತಾನೇ?
ರೆಡಿ ಆಗಿದ್ದೇವೆ ಗೌಡ್ರಿ.
ಹಾಗಾದ್ರೆ ಬರಲಿಕ್ಕೆ ಹೇಳು ಅವಳಿಗೆ.
ಪ್ರಿಯಾ, ಪ್ರಿಯಾ,
ಹೇಳಿ ಗೌಡ್ರಿ.
ಹಾಯ್ ಪ್ರಿಯಾ,
ಹ್ಮ್, ಆರಾಮಾಗಿದ್ದೀರಾ ತಾನೇ?
ಆರಾಮಾಗಿದ್ದೇನೆ ಪ್ರಿಯಾ. ಯಾವಾಗ ಬಂದೆ ನೀನು? ಮನೆ ಕಡೆ ಆದ್ರೂ ಬರಬಾರ್ದೆ?
ನಾನು ಮುಂಜಾನೆನೇ ಬಂದೆ, ಸರಿಯಾಗಿ ನಿದ್ದೆ ಇರಲಿಲ್ಲ, ಅದಕ್ಕೆ ಗೆಸ್ಟ್ ಹೌಸ್ ಅಲ್ಲಿ ರೆಸ್ಟ್ ಮಾಡ್ತಾ ಇದ್ದೆ. ಯಾಕೆ ಗೌಡ್ರಿ ನನ್ನ ಮೇಲೆ ನಿಮಗೆ ಕೋಪನಾ?
ನೋ ನೋ, ಹಾಗೇನಿಲ್ಲ. ಹಾ ಪ್ರಿಯಾ, ನಿನಗೆ ಇಬ್ಬರು ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಡ್ತೀನಿ.
ಇವರು ಕಾರ್ತಿಕ್ ಅಂತ ಎಲ್ ಎಲ್ ಬಿ ಎಜುಕೇಶನ್ ಮುಗಿಸಿದ್ದಾರೆ. ಮುಂದೆ ಸರ್ಕಾರಿ ವಕೀಲರು ಕೂಡ ಆಗುವರಿದ್ದಾರೆ.
ನಮಸ್ಕಾರ.
ನಮಸ್ಕಾರ ಪ್ರಿಯಾ.
ಹಾ ಪ್ರಿಯಾ, ಇವರು ನಮ್ಮ ಫ್ಯಾಕ್ಟರಿಯ ಕಾರ್ಮಿಕರ ಅಧ್ಯಕ್ಷರು ದಿನೇಶ್ ಅಂತ.
ನಮಸ್ಕಾರ.
ನಮಸ್ಕಾರ ಮೇಡಮ್.
ಹಾ, ಅಂದ ಹಾಗೆ ಈ ಕಾರ್ತಿಕನನ್ನು ನಾನು ನೋಡೇ ಇಲ್ಲ.
ಪ್ರಿಯಾ, ಈ ಕಾರ್ತಿಕ್ ಬೆಂಗಳೂರಿನಲ್ಲಿ ಓದ್ತಾ ಇದ್ರು, ನೀನು ನೋಡಿಲ್ಲ ಅಷ್ಟೇ.
ಚೌಡಯ್ಯ, ಎಲ್ಲರಿಗೂ ಡ್ರಿಂಕ್ಸ್ ಹಾಕೊಡು.
ಆತ ಗೌಡ್ರಿ ಸದ್ದ ಹಾಕಿ ಬಿಟ್ರಿ. ಕಾರ್ತಿಕ ತಗೋ ಆತಮ್ಮ, ಬಡ್ಡಿ ಅರ್ಧ. ಏ ದಿನೇಶ್ ಸಾಹೇಬ್ರ,
ಸಾರಿ ಸರ್, ನಾನು ಡ್ರಿಂಕ್ಸ್ ಮಾಡೋದಿಲ್ಲ.
ನೀ ಕುಡಿಲಿಕ್ಕ ನಾ ಬಡಿತೀನಿ.
ಕುಡಿ ಕುಡಿಯರಿ ದಿನೇಶ್, ಅದಕ್ಕೇನಾಗೋದಿಲ್ಲ.
ಪ್ರಿಯಾ, ಈ ಪಾರ್ಟಿಯಲ್ಲಿ ಕಲರವ ಚಿಮ್ಮುವ ಹಾಗೆ ಹಾಡಿ ಕುಣಿಯೊಂದು ನವಿಲಿನ ಹಾಗೆ.
ಹಾ, ಆಯ್ತು ಗೌಡ್ರೆ.